ಈ ವಿಡಿಯೋದಲ್ಲಿ ನಾನು ಟಿ ಡಿ ಕ್ವಶನ್ ಪೇಪರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಚರ್ಚೆ ಮಾಡ್ತಾ ಇದ್ದೀನಿ ಇದು ಪೇಪರ್ ಒನ್ ಗೆ ಸಂಬಂಧಪಟ್ಟಿದ್ದು ಪೇಪರ್ ಒನ್ ಮ್ಯಾಥ್ಸ್ ಸೈನ್ಸ್ ಇರ್ತಲ್ಲ ಅದು ಮ್ಯಾಥ್ಸ್ ಪೇಪರ್ ಅಂದ್ರೆ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಗೆ ಬಹಳಷ್ಟು ವ್ಯತ್ಯಾಸ ಏನಿರಲ್ಲ ಪೇಪರ್ ಟೂ ಇಲ್ಲೇ ಡಿಫಿಕಲ್ಟಿ ಲೆವೆಲ್ ಅಪ್ ಟು ಟ್ವೆಲ್ತ್ ಇರುತ್ತಾ ಇಲ್ಲೇ ಡಿಫಿಕಲ್ಟಿ ಲೆವೆಲ್ ಅಪ್ ಟು ಟೆಂತ್ ಇರುತ್ತ ಇಷ್ಟೇ ಈ ಕ್ವಶನ್ ಪೇಪರ್ ಟೂ ದೊಳಗೆ ಬರ್ಬಾ ಬರಬಾರದು ಅಂತ ರೂಲ್ಸ್ ಏನಿಲ್ಲ ಇಲ್ಲಿನೂ ಬರ್ಬೋದು ಈ ಕ್ವಶನ್ಸ್ ಇಲ್ಲಿನೂ ಬರ್ಬೋದು ಹಾಗಾಗಿ ಪ್ರಾಕ್ಟೀಸ್ ಮಾಡಿ ಈಗ ನೋಡೋಣ ದ ವ್ಯಾಲ್ಯೂ ಆಫ್ ಸಿಕ್ಸ್ಟಿ ತ್ರೀ ಡಿವೈಡ್ ಬೈ ಟೂ ರೇಸ್ ಟು ಫೋರ್ ಇಂಟು ಫೈವ್ ರೇಸ್ ಟು ತ್ರೀ ಈಸ್ ವ್ಯಾಲ್ಯೂ ಕೊಟ್ರ ಕನ್ನಡದ ಐತ್ ನೋಡ್ರಿ ಎಲ್ರಿಗೂ ಯೂಸ್ ಆಗ್ಲಿ ಅನ್ನೋ ತರ ಮಾಡ್ತಾ ಮಾಡ್ತಾ ಇದ್ದೀನಿ ಇಲ್ಲ ನೋಡ್ರಿ ಸಿಂಪಲ್ ಇದೆ ಏನಂದ್ರ ಅರವತ್ಮೂರು ಡಿವೈಡ್ ಬೈ ಟೂ ರೇಸ್ ಟು ಫೋರ್ ಇದ್ದಿದ್ದನ್ನ ನಾನು ಟೂ ಇಂಟು ಟೂ ರೇಸ್ ಟು ತ್ರೀ ಇಂಟು ಟೂ ರೇಸ್ ಟು 5 ^ 2 3 ಅಂತ ಬರೀತೀನಿ 5 ^ 2 3 as it is ಬರೀತೀನಿ ನೋಡಿ 2 * 5 = 10 ಸರಿನಾ ಈಗ ^ 2 380 মানে 2 ^ 3 * 5 ^ 3 = 10 ^ 3 ಆಗುತ್ತಾ 63 / 2 * 10 ^ 3 ಡಿನಮಿನೇಟರ್ ನಲ್ಲಿ 10 ^ 3 ಆಯ್ತು ಲೋಡ್ ರೀ ಇದನ 3 2 1 2 3 2 1 2 . 2 5ざ ದಟ್ ಮೀನ್ಸ್ 31.5 / 10 ^ 3 ಐತು ಡಿನೋಮಿನೇಟರ್ ന്യൂಮರೇಟರ್ ಗೆೋದಾಗ 31.5 * 10 ^ -3 ಆಗುತ್ತಾ ಇದು ಏನಾಗುತ್ತಾ ಲೆಫ್ಟ್ ಸೈಡ್ ನೋಡ್ರಿ ಈ ಪಾಯಿಂಟ್ ಇಲ್ಲಿರೋದು ಈಗ ಲೆಫ್ಟ್ ಸೈಡ್ ಬರುತ್ತ ಮೂರ್ ಪಾಯಿಂಟ್ ಅನ್ನು ಬಿಟ್ಟು ಮೂರು ಇಲ್ಲಿ ತ್ರೀ ಐತಲ್ಲ ಮೈನಸ್ ತ್ರೀ ಇರೋದ್ರಿಂದ ಮೂರು ಸಂಖ್ಯೆಗಳನ್ನು ಬಿಟ್ಟು ಪಾಯಿಂಟ್ ಕೊಡ್ತೀವಿ ಅಷ್ಟೇ ಜೀರೋ ಪಾಯಿಂಟ್ ಜೀರೋ ತ್ರೀ ಒನ್ ಫೈವ್ ಒನ್ ಟೂ ಒನ್ ಟೂ ತ್ರೀ ಪಾಯಿಂಟ್ ಬಂತ ಇಷ್ಟೇ ಇದೆಲ್ಲ ಎಲ್ಲ ಐತಿ ಆನ್ಸರ್ ಒಳಗ ಇಲ್ಲಿದೆ ನೋಡ್ರಿ ಇದು ಆನ್ಸರ್ ಸಿಂಪಲ್ ಇದೆ ಕ್ವಶನ್ ಸಿಂಪಲ್ ಇರ್ತಾವ ತೊಂಬತ್ತೊಂದರಿಂದ ಇರುತ್ತೆ ಮ್ಯಾಥ್ಸ್ ನೆಕ್ಸ್ಟ್ ದ ವ್ಯಾಲ್ಯೂ ಆಫ್ ಕ್ಯೂ ತ್ರೂಟ್ ಆಫ್ ಒನ್ ಟ್ವೆಂಟಿ ಫೈವ್ ಕ್ಯೂ ತ್ರೂಟ್ ಆಫ್ ಜೀರೋ ಪಾಯಿಂಟ್ ಜೀರೋ ಜೀರೋ ಏಟ್ ಮೈನಸ್ ಕ್ಯೂ ಆಫ್ ಜೀರೋ ಪಾಯಿಂಟ್ ತ್ರೀ ಫೋರ್ ತ್ರೀ ಈಸ್ ಅಂತ ಕೇಳಾರ ಬೆಲೆ ಕೊಟ್ರ ಕನ್ನಡದ ಕ್ವಶನ್ ನೋಡ್ಬಿಡ್ರಿ ಇದನ್ನ ಯಾವ ತರ ಮಾಡ್ರಿ ಒನ್ ಟ್ವೆಂಟಿ ತ್ರೀ ಒನ್ ಟ್ವೆಂಟಿ ಫೈವ್ ಕ್ಯೂ ಥ್ರೂಟ್ ಅಂತ ಹೇಳಾರಿಲ್ಲ इंग्लिश में 125 125 नवंबर थी 5 * 2 5 * 5 5 * 5 = 25 25 * 5 = 125 दैट मींस 5 रे टू 3 ಈಗ ಅದನ್ನ ಹೆಂಗ್ ಹೆಂಗ್ ಬರ್ತೀವಿ 5 रे टू 3 ಕಿಒದ್ರಟ್ ಆಸ್ ಇಟ್ ಇಸ್ ಈಗ ನೋಡಿ ನಾವು ರೂಟ್ ರೂಟ್ ಟೂ ಅಂತ ಇತ್ತಂದ್ರ ಇದ್ರ ವ್ಯಾಲ್ಯೂ ಏನಂತೀವಿ ಟೂ ರೇಸ್ ಟು ಒನ್ ಬೈ ಟೂ ಅಂತೀವಲ್ಲ ಅದೇ ತರ ಎಂ ತ್ರೂಟ್ ಅಂದ್ರ ಎಂ ತ್ರೂಟ್ ಏ ರೇಸ್ ಟು ಎಂ ರೂಟ್ ಅಂತಂದ್ರ ಏ ರೇಸ್ ಟು ಒನ್ ಬೈ ಎಂ ಅಂತಂದಂಗೆ ಅದೇ ತರನಾಗ ಇದ್ರ ಹೆಂಗ್ ಬರಿತೀವಿ ಫೈವ್ ರೇಸ್ ಟು ತ್ರೀ ಇಂಟು ಒನ್ ಬೈ ತ್ರೀ ಅಂತ ಬರಿತೀವಿ ಅಂದ್ರ ಇದ್ರ ವ್ಯಾಲ್ಯೂ ಏನಾಗತ್ತ ಫೈವ್ ಆಗತ್ತ ಇದು ಇಷ್ಟು ಗೊತ್ತಿರಲಿ ನೆಕ್ಸ್ಟ್ ಸೆಕೆಂಡ್ ಒನ್ ನೋಡಿ ಆಫ್ ಜೀರೋ ಪಾಯಿಂಟ್ ಜೀರೋ ಜೀರೋ ಏಟ್ ನೋಡಿ ಈ ಕಡೆ ರೈಟ್ ಸೈಡ್ ಇಂದ ಒನ್ ಟೂ ತ್ರೀ ತ್ರೀ ಪಾಯಿಂಟ್ಸ್ ಬಿಟ್ಟು ತ್ರೀ ನಂಬರ್ಸ್ ಬಿಟ್ಟು ಪಾಯಿಂಟ್ ಇದೆ ಅವಾಗ ಇದನ್ನ ಹೆಂಗ್ ಬರಿತೀವಿ ಟೂ ರೇಸ್ ಟು ತ್ರೀ ಇಂಟು ಟೆನ್ ರೇಸ್ ಟು -3e ಅಂತ ಬರ್ತೀವಿ ಟು √ ಆಸ್ ಇಟ್ ಇಸ್ ದಟ್ ಮೀನ್ಸ್ 2 * 10 ^ -1 10 ^ -1 ವ್ಯಾಲ್ಯೂ ಇಸ್ 0.1 therefore it, its value become 0.2 ಆಗುತ್ತಾ ನೆಕ್ಸ್ಟ್ ಇನ್ನೊಂದನ್ನು ಬರೆದ್ರಾಗ 3

जीरो पॉइंट